ನಮಸ್ಕಾರ ಎಲ್ಲರಿಗೂ, SWARNAGOWRI VLoGSಗೆ ಸ್ವಾಗತ. ಹಾಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಶ್ರೀಮನ್ನಾರಾಯಣ ಎಲ್ಲರಿಗೂ ಸಕಲ ಸಂಪತ್ತನ್ನು ಕೊಟ್ಟು ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ವೈಕುಂಠ ಏಕಾದಶಿಯ ಪೂಜೆ ನಾವು ಎಷ್ಟು ಸರಳವಾಗಿ ಮಾಡಿದ್ದೀವಿ ಅನ್ನೋದು ಮುಖ್ಯ. ಏಕೆಂದರೆ ಇವತ್ತು ಏಕಾದಶಿ ಆಗಿರೋದ್ರಿಂದ ಒಂದು ದಿವಸ ಉಪವಾಸ ಇರೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಮನಸ್ಸಿಗೂ ನೆಮ್ಮದಿ, ಮತ್ತು ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಒಂದು ದಿವಸ ಉಪವಾಸ ಮಾಡಿ ಶ್ರೀಮನ್ನಾರಾಯಣನ ಕೃಪೆಗೆ ಪಾತ್ರರಾಗಿ ಅಂತ ನಾನು ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಧನ್ಯವಾದ. ಬನ್ನಿ, ಹೇಗೆ ಪೂಜೆ ಮಾಡಿದ್ದೀನಿ, ತುಂಬ ಸರಳವಾಗಿ ಮಾಡಿದ್ದೀನಿ. ಏಕೆಂದರೆ ಶ್ರೀಮನ್ನಾರಾಯಣನಿಗೆ ಒಂದು ಗ್ಲಾಸ್ ಹಾಲಿಟ್ರೂ ಸಂತೋಷನೇ. ಏಕೆಂದರೆ ಶ್ರೀಮನ್ನಾರಾಯಣ ಅಂದರೆ ಭೋಜನ ಪ್ರಿಯ, ಭೋಜನ ಪ್ರಿಯ, ಅಲಂಕಾರ ಪ್ರಿಯ ಅಂತಾರೆ. ನಾನು ತುಂಬ ಸರಳವಾಗಿ ಒಂದು ಕೆಂಪು ಅವಲಕ್ಕಿ ಇತ್ತು, ಕೆಂಪು ಅವಲಕ್ಕಿಗೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಯಾಕೆಂದರೆ ಕೆಲ್ಸಕ್ಕೆ ಹೋಗಬೇಕಾಗಿತ್ತು. ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಅಷ್ಟೇ ಸರಳವಾಗಿ ಮಾಡೋಕ್ಕಾಗಿದ್ದು. ಎಲ್ಲರೂ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಯಾರು ಬಂದಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಪೂರ್ತಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಹೇಗೆ ಪೂಜೆ ಎಷ್ಟು ಸರಳವಾಗಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
5 ಗಂಟೆಗೆ ಎದ್ದು ಕಸ ಗುಡಿಸಿ, ನೆಲ ಒರೆಸಿ, ಮನೆ ಕೆಲಸ ಎಲ್ಲ ಮಾಡಿ, ಹೊರಗಡೆ ಎಲ್ಲ ಕ್ಲೀನೆಲ್ಲ ಮಾಡಿ, ತೊಳೆದು ಬೆಳಗಿ ಗುಡಿಸಿ ಅದೆಲ್ಲನೂ ಮಾಡೋಷ್ಟೊತ್ತಿಗೆನೇ ಬೆಳಗ್ಗೆನೇ ಆಗೇ ಹೋಯ್ತು. ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿದೆ. ಯಾಕೆಂದರೆ ಎಲ್ಲನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಲ್ಲ ರೆಡಿ ಆದಮೇಲೆ ಇಷ್ಟು ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಗಾಗಿ ಯಾರೂ ಬೇಜಾರಾಗಬೇಡಿ. ಹಾಗಾಗಿ ನೋಡಿ, ನಮ್ಮ ಮನೆಯಲ್ಲಿ ಬುದ್ಧನ ಫೋಟೋ ಇದೆ. ಬುದ್ಧ ಅಂದರೆ ನನಗೂ ತುಂಬಾ ಇಷ್ಟ. ಮತ್ತು ನೈವೇದ್ಯಕ್ಕೆ ಅಂತ ನಾನೇನು ಮಾಡೋಕ್ಕಾಗಲಿಲ್ಲ. ಕೆಂಪು ಅವಲಕ್ಕಿ ಇತ್ತು, ಆ ಕೆಂಪು ಅವಲಕ್ಕಿನೂ ಸಕ್ಕರೆ ಎರಡು ಮಿಕ್ಸ್ ಮಾಡಿ ಇಟ್ಟೆ. ಇಷ್ಟೇ ನಮ್ಮ ಮನೆಯಲ್ಲಿ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿಯ ಸರಳ ಪೂಜೆ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶ್ರೀಮನ್ನಾರಾಯಣ ಒಳ್ಳೇದು ಮಾಡಲಿ.
ಇದರೆಲ್ಲ ನಮ್ಮ ಮನೆ ವೈಕುಂಠ ಏಕಾದಶಿ ಪೂಜೆನ ಆಚರಣೆ ಇಷ್ಟೇ ಸಿಂಪಲ್ಲಾಗಿ ನಾವು ಮಾಡಿದ್ದೀವಿ. ಹಾಗಾಗಿ ಎಷ್ಟು ಅದ್ಧೂರಿಯಾಗಿ ಮಾಡ್ತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡೋದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಮಾಡಿದ್ದನ್ನು ಮಾತ್ರ, ರೆಡಿ ಮಾಡಿದ್ದನ್ನು ಮಾತ್ರ ತೋರಿಸಿದ್ದೀನಿ. ಮತ್ತು ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದಾಗಿಂದ ಇಷ್ಟು ಕೆಲಸ ಆಯಿತು. ಇಷ್ಟು ಕೆಲಸ 11 ಗಂಟೆ ಅಷ್ಟೊತ್ತಿಗೆ ನಾನು ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಮತ್ತು ಸಾಯಂಕಾಲ ಬಂದು ದೇವಸ್ಥಾನಕ್ಕೆ ಹೋಗಬೇಕು, ದರ್ಶನ ಮಾಡಿ ಬರ್ತೀನಿ.
ಅಮ್ಮ ಶಿವ ಲೈಟು ಇಲ್ಲಿ ಹಚ್ಕೊಂಡಿದ್ದೀನಿ ನಾನು.
ನೀವು ಅಷ್ಟೇ ಶ್ರೀಮನ್ನಾರಾಯಣನ ಕೃಪೆಗೆ ಪಾತ್ರರಾಗಿ ಎಲ್ರಿಗೂ ಸಕಲ ಸಂಪತ್ತನ್ನು ಕೊಟ್ಟು, ಆರೋಗ್ಯ ಕೊಟ್ಟು, ಆಯಸ್ ಕೊಟ್ಟು, ನಾರಾಯಣನ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ನಾನು ಈ ವಿಡಿಯೋನ ನಾನು ಮುಗಿಸ್ತಿದ್ದೀನಿ.
ಒಂದು ಕಡೆ ಕುಡಿಯೋದು, ಒಂದು ಕಡೆ ಹಚ್ಕೊಳ್ಳೋದು, ಹಚ್ಕೊ ಹಚ್ಕೊ.
ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.